ಹೌದು, ಬ್ಯಾಡಗಿಯ ಹುಲಿ.
274.
ಬ್ರೋ, ರಾಜ ಇನ್ನೂ ಬಂದಿಲ್ಲ ಬ್ರೋ, ವೇಟ್ ಮಾಡ್ರಿ.
ಬ್ಯಾಡಗಿಯ ಹುಲಿ.
ಲೈಕ್ ಮಾಡಿ bro. ಏ thanks bro, Rahul bro, thank you your support bro. ದೊಡ್ಡ ಮನಿ.
ಬಂದ.
NTC ಬಂದಿಲ್ಲ ಬ್ರೋ, ಇನ್ನೂ ಬಿಟ್ಟಿಲ್ಲ ಬ್ರೋ. ಬಂದೈತಿ ಏನಪ್ಪ, ಇನ್ನೂ ಬಿಟ್ಟಿಲ್ಲ.
ಈಗ ಹೆಚ್ಚಾಕತ್ತಾರ.
ದಾರಿ ತೋರ್ಸ್ಯಾರ ಅವಾಗಲೇ, ರಾಜಕ್ಕೂ ದಾರಿ ತೋರ್ಸ್ಯಾರ, ಅದಕ್ಕೂ NTCಗೂ ರಾಜಿ NTC ವರೆಗೂ ದಾರಿ ತೋರ್ಸ್ಯಾರ.
ಏನ್ ನಾವ ಮಾಡಿಬಿಡ್ಬೇಕೇನು ಮತ್ತ?
ಎರಡೂವರೆಗೂ ದಾರಿ ತೋರಿಸ್ಕೊಂಡು ಹೋಗ್ಯಾರ. ಪಾಳ್ಯದಾಗದವು, ವೇಟ್ ಮಾಡ್ರಿ.
ಬರ್ಲಿ ಬ್ಯಾಡಗಿಯ ಹುಲಿ.
ಬ್ರೋ. ರಾಜ ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ ಬ್ರೋ. ಡೆವಿಲ್ ಡೆವಿಲ್ ಬ್ರೋ, ಹೆಂಗ್ ಬೈ, ವೇಟ್ ಮಾಡಿ ಬ್ರೋ.
ಇರೋರು ತರದರ ಹೋರಿ ಬಿಡಿಸ್ಬೇಕು.
ರಾಜನ್ ಫ್ಯಾನ್ ಆಗಿ
ಸಂಜೆ 7 ಗಂಟೆ ಮಟ್ಟ ಹಬ್ಬ, ಕತ್ತಲದಾಗಲೂ ಟಾರ್ಚ್ ಹಿಡಿದು ಹಬ್ಬ ಮಾಡನ್ರಿ.
ಶೇಕ್ ಮಾಡಬೇಡಿ ಬ್ರೋ. ಓಕೆ, ಶೇಕ್ ಮಾಡಲ್ಲ ಬ್ರೋ.
ಬ್ಯಾಡಗಿಯ ಹುಲಿ 274.
ಅಣ್ಣ ವಿಡಿಯೋ ಕ್ಲಿಯರ್ ಇದೆ ಅಣ್ಣ, ಹಿಂಗೆ ತೋರಿಸಿ. Okay bro, okay okay.
ಕೈಯ ಕೋಡ್ ಹೆಂಗ ಹಣ ಬಿಡೋಲ್ಲ.
Dairy thanks bro video ಮಾಡಿದ್ದಕ್ಕೆ. Welcome bro, welcome. Guys please like ಮಾಡ್ಕೊರಿ. ನಂಗೆ thanks ಹೇಳೋ ಬದ್ಲಿ ನೀವು ಜಸ್ಟ್ ಒಂದು ಲೈಕ್ ಮಾಡ್ಕೊರಿ, ಅದ ನನಗೆ thanks ಹೇಳ್ದಂಗೆ ನೀವು.
ಹೌದು, ಎಡಕ್ಕ ಎಡಕ್ಕ
Thank you brother. 5,000
ಹೌದು.
ಎಡಕ ಹೊಂಟಾನ.
ಏನಾದ
ಪಾಸ್ ಆದ ವಿಡಿಯೋ.
274 ಪಾಸ್. ಬ್ಯಾಡಗಿ ಹುಲಿ.
ಬ್ಯಾಡ್ಗೆ ಹುಲಿ
ಬರ್ಸವ್ರಿನ.
ಹಾ ಫಕೀರಣ್ಣ, ಹೋರಿ ಹಿಡ್ದವ್ರಿಗೆ ಯಾರೋ ಹೊಡ್ಯಾಕತ್ತಾರಂತ ಸ್ವಲ್ಪ ಕಮಿಟಿನಾಗ ಹೇಳಲ್ಲ ಲಾಸ್ಟ್.
ಬ್ರೋ. ಸಾರಂಗ ಬಂದಿಲ್ಲ ಬ್ರೋ, ಜೋರಾಗಿ ಹೇಳಿ. ಗೈಸ್ ಲೈಕ್ ಮಾಡ್ಕೋರಿ.
ಹಾ
Thank you so much bro live ಮಾಡಿದ್ದಕ್ಕೆ. Thank welcome bro Gopi welcome ಅಣ್ಣ, welcome
ಅಲ್ಲಾಪುರದ Vajra. ಏ ಬಿಡ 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 ಹೋರಿ.
ಬ್ರೋ. ಬ್ರೋ ಏನಿದ್ದು ಏನೇನೋ ಕಮೆಂಟ್ ಮಾಡಬೇಡಿ ಬ್ರೋ, ಯಾಕೆ ಇದು ಮಾಡ್ಕೊಂತೀರಿ?
ನಂಬರ್ 41.
ಎಲ್ಲ ಊರಿನ ಒಂದೇ ಬ್ರೋ, ಎಲ್ಲ ಊರಿನ ಬೆಳೆಸ್ಬೇಕು, ಎಲ್ಲ ಊರಿನ ಬೆಳಿಬೇಕು.
ಬಂದ ನಡೆ ಬಂದ
ನಂಬರ್ 41.
ನಡೆ ಬರೋಣ ನಡೆ. ಹೌದು ಹೌದು.
ಬಟ್ ಹಬ್ಬ ಮಾಡೋ ಉದ್ದೇಶ ಏನಂತಂದ್ರ ಗೋ ಹತ್ಯೆ ನಿಷೇಧ ಆಗ್ಬೇಕಂತ ಇದು ಮಾಡತ್ತಾರ, ಅದು ಸಂಬಂಧ.
ಪಾಸ್ ಆದ್ಮೇ ಬರ್ಲಿ ನೆಕ್ಸ್ಟ್ ನಂಬರ್.
ಬಟ್ ನೀವು ಯಾರ್ಯಾರು ಸುಮ್ ಸುಮ್ಮನೆ ಅವಕ್ಕೂ ಇದು ಮಾಡ್ಕೋಬೇಡ್ರಿ, ಲೈಕ್ ಮಾಡಿ. <laughs> ಹಾವೇರಿ ಪವರ್ ಬೈ, ಹಾವೇರಿ ಪವರ್ ವೇಟ್ ಮಾಡ್ರಿ, ಇನ್ನೂ ಬಿಟ್ಟಿಲ್ಲ ಬ್ರೋ. ಕ್ಯಾಮ್ರಾ ಆಫ್ ಮಾಡಿ
ಜಮೀನ್ದಾರ ನಂಬರ್ 74.
ಬರ್ಲಿ.
ಬೆಂಚಿ ಹಳ್ಳಿಯ ಜಮೀನ್ದಾರ.
ಬ್ರೋ. NTC
74.
Bro. ಎಲ್ಲ
ಹಳ್ಳಿಯ ಜಮೀನ್ದಾರ.
ಸುಬ್ಬ ಬ್ರೋ ಇಲ್ಲ.
ಏ ಹಿಂದ್ ಕಟ್ಟಬೇಕು ನೀವು ಪಾಳೆ, ಪಿಪಿ ಹೊಡೆಯರು ಹಿಂದ್ ಕಟ್ಟಬೇಕು ಪಾಳೆ.
ಬರ್ಲಿ ನಂಬರ್ 74.
ಹಂಗಾಗೈತೆ ಬ್ರೋ, ನಾನು ನೋಡಿಲ್ಲ ಕರೆಕ್ಟಾಗಿ ಟ್ರ್ಯಾಕ್ಟರ್ ಕೊಟ್ಟಿದ್ದು.
ಬಂದ ನಂಬರ್ 74.
ಅಪ್ಡೇಟ್ ಮಾಡ್ತೀನಿ ಬ್ರೋ.
ಬರ್ಲಿ.
Welcome brother, live ಕೊಟ್ಟಿದ್ದೆ ಅಂತ.
ಸಂಜೆ ತನ ಹಬ್ಬ ಐತಿ, ದಯವಿಟ್ಟು ನೋಡಕ್ ಬಂದಂತಾರ ಹೋಗಲ್ ನಿಲ್ಲಬೇಡ್ರಿ.
ಬ್ರೋ ಬ್ಲ್ಯಾಕ್ ಟೈಗರ್ ಇನ್ನೂ ಬಿಟ್ಟಿಲ್ಲ ಬ್ರೋ ಅಣ್ಣ.
ಹೌದು,
ಬ್ರೋ ಇನ್ನೂ ಬಿಟ್ಟಿಲ್ಲ, ವೇಟ್ ಮಾಡ್ರಿ, ಬರುತ್ತೆ.
ಅಣ್ಣರ ಅಂತ ನಿಮ್ಮ ತಮ್ಮರ, ಅಣ್ಣರ ತಮ್ಮರ ನಿಮ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೇನೆ.
ನಂಬರ್ 74.
ನಂಬರ್ 74.
ಪಿಪಿ
ಹಾನಗಲ್ ಸಾರಂಗ,
ರಾತ್ರಿ 12 ಕಟ್ಟ ಕರೆಯಕತ್ತಾರ ಬಾಪ.
ನಂಬರ್ 74.
ಹಾನಗಲ್ ಸಾರಂಗ ಎಲ್ಲರೂ ಅದನ್ನೇ ಕಾಣ್ತೀರಿ ಬ್ರೋ ಎಲ್ಲರೂ.
ಬರ್ಲಿ.
ನಾನು ನಿನ್ನೆ ಅದನ್ನೇ ನೋಡತ್ತೇನೆ. ಆಲ್ಮೋಸ್ಟ್ ಎಲ್ಲರೂ ಸ್ಟೇಟಸ್ ಹಾಕಿದ್ರು ಹಾನಗಲ್ ಸಾರಂಗಕ್ಕೆ ನಂಬರ್ ಕೊಟ್ಟಾರ, ನಂಬರ್ ಕೊಟ್ಟಾರ ಅಂತಂದು. ಹಾನಗಲ್ ಸಾರಂಗಕ್ಕೆ ನಂಬರ್ ಕೊಟ್ಟಿಲ್ಲ, ಹಾನಗಲ್ ಸಾರಂಗ ಬಂದಿಲ್ಲ ಇಲ್ಲಿ, ಆ ಊರಿಗೆ ಬಂದಿಲ್ಲ.
ಏನ್ ಮಾಡಕತ್ತಾನ?
ಏ ಪೈಲ್ವಾನ್ ಹುಡುಗರ ಚಟ್ಟಿನ್ಯಾಗ ಪೈಲ್ವಾನ್ ಹುಷಾರಿ, ಕಮಿಟಿಯವ್ರ ಹುಷಾರಿ, ವಾಪಸ್ ಬಂದ.
ಹೊಳ್ಳಿ ಹೊಂಟ್ರಲ್ಲ. ಹಾ, ಗೇಟ್ ನಾಗಿರ ಹುಷಾರಿ.
ಹಾ, ಕಮಿಟಿಯವ್ರ ಬಾ ಹುಷಾರಿರ್ಬೇಕು. ಸಣ್ಣಗೆ ತೆಗಿಬೇಡ, ಹಾಕತ್ತ.
Welcome bro Akash bro, welcome welcome.
ನೀವು ಹುಷಾರಾಗಿರಪ್ಪ.
ಏ ಸಣ್ಣಗೆ ಹಾಕ ಬರ್ತದ.
ಜೀವನಕ್ಕಿಂತ ಹೋರಿ ಹಬ್ಬ ಜೀವನಕ್ಕಿಂತ ಹೆಚ್ಚು.
ಕಮಿಟಿಯವ್ರ ಹುಷಾರಿ.
ಹುಡ್ಕಾಕತ್ತ ನಾನು.
Welcome welcome
ಇಲ್ಲ, ಕಮಿಟಿಯವ್ರು ನೋಡಕತ್ತಾರ ಯಾರ್ಯಾರು ಎಷ್ಟು ಮಂದಿ ಇದೀರಿ, ಎಷ್ಟು ಮಂದಿ ಮಲಗಿರ್ತೀರಿ.
ಆಯ್ತು, ಬರುತ್ತೆ ಬಂದ.
ಬಂದ ಇಲ್ಲ, ನಾನು ಮತ್ತೆ ವಾಪಸ್ ಬಂದ ಕಮಿಟಿಯವ್ರ ಕಡೆ.
bro. ಎಲ್ಲ ಹಾ ಬ್ರೋ, ಮಾಡ್ತೇನೆ ಬ್ರೋ.
ಆದ್ರೆ
ಅಣ್ಣ ಬ್ಲರ್ನ್ ಇದೆ ಬ್ರೋ, ಸ್ವಲ್ಪ ನೆಟ್ವರ್ಕ್ ಇಶ್ಯೂದಾಗ ಹಂಗಾಗುತ್ತೆ
ನಂಬರ್ 74
ಬರ್ಲಿ, ನಂಬರ್ 74 ಅಲ್ಲೇ ಹೊಡ್ಯಾಕತ್ತೆ ನಾವು.
ಬ್ರೋ.
ಕಮಿಟಿಯವ್ರಿಗೆ ಹೊಡ್ಯಾಕತ್ತಾನ.
ಹಾ,
ಬಂದ
ಪಾಳ
ಬರ್ಲಿ.
ಬಂದ ಮತ್ತೆ ಹೊಡೆದು ವಾಪಸ್ ಹೋದ.
ಪಾಳೆಗಾರ ಬ್ರೋ ಇನ್ನೂ ಬಿಟ್ಟಿಲ್ಲ, ಕರ್ಜಿಗೆ ಒಮ್ಮೆ ನೋಡೋಣ, ಬಿಟ್ಟಿಲ್ಲ ಬ್ರೋ ಇನ್ನು, ವೇಟ್ ಮಾಡ್ರಿ
ಸಣ್ಣಗೆ ತೆಗಿರಿಪ್ಪ, ಇಷ್ಟ್ರ ಮ್ಯಾಗ ಅವಕಾಶ ಕೊಡಂಗಿಲ್ಲ. ಇನ್ನೂ ಬಹಳ ಎತ್ಕೊಳ್ಳೋ. ಸಣ್ಣಗೆ ತೆಗೀರಿ, ಸಣ್ಣಗೆ ತೆಗೀರಿ.
ಬ್ರೋ. ಬ್ಲರ್ನ್ ಇದೆ ಬ್ರೋ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆದಾಗ ಹಂಗಾಗುತ್ತೆ, ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ.
ತೆಗಿ ಸಣ್ಣ ಗೇಟ.
ಹೊಡಿಯಬೇಕು.
ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆದಾಗ, ನೆಟ್ವರ್ಕ್ ಇಶ್ಯೂ ಆದಾಗ ಬ್ಲರ್ನ್ ಆಗುತ್ತೆ, ಒಳ್ಳೆ ಮತ್ತೆ
ಏ ಅದು ಹೋಗಲ್ದು. ಸಣ್ಣಗೆ ತೆಗೀರಿ.
ಅಲ್ಲೇ ರೌಂಡ್ ಹೊಡ್ಯಾಕತ್ತೆ ನಾವ.
ಕ್ಲಿಯರ್ ಬರುತ್ತೆ.
ಹಿಂಡು ಹುಷಾರಿ, ಚಟ್ಟಿನ ಹೋಗಂದು ಕೊಡೆಯಾಡಕತ್ತೈತಿಲ್ಲ.
ಹಾವೇರಿ ಏಕಲವ್ಯ 115 ಬ್ರೋ ಇನ್ನೂ ಬಿಟ್ಟಿಲ್ಲ, KDM ಕಿಂಗ್ನು ಬಿಟ್ಟಿಲ್ಲ, ವೇಟ್ ಮಾಡಿ.
ಅಯ್ಯೋ ಸರಿ,
ಸಣ್ಣ ಗೇಟ್ ಓಪನ್ ಮಾಡ.
ಸಣ್ಣಗೆ ತೆಗ್ದೇನಿ, ಹೋಗುವಲ್ದು. ಬಂತ ಈ ಸಲ ಬಂತ ಬಂತ.
ಹಾ, ಬಂದ
ನಂಬರ್ 74 ಕೈ ಹಾಕ್ಯಾನ.
ಎಸ್ ಬ್ರೋ, ಎಲ್ಲ ಹೋರಿನೂ ಒಂದೇ, ಆ ಹೋರಿ ಹೋರಿ ಅಂತಂದೇನಿಲ್ಲ, ಎಲ್ಲ
ರೌಂಡ್ ಹೋಗಿ
ರೌಂಡ್.
ಹೋರಿನೂ ಒಂದೇ, ಎಲ್ಲ ಹೋರಿನೂ ಬೆಳಿಬೇಕು
ಇಲ್ಲ ನಿಂತತಿ, ಗೇಟ್ ಬಿಗಿ ಇರ್ರಿ.
ನಂಬರ್ 74 ರೌಂಡ್ ಸಣ್ಣ ಗೇಟ್ ಬಿಟ್ಟು ಬಿಡ ಪ್ರತಾಪ.
ರೌಂಡ್ ಹಾ ಇಲ್ಲೇ ವಾಪಸ್ ತಗೊಂಬರ್ರಿ ಪಾರನ್ನ. ಕಮಿಟಿಯವ್ರು ಹೋಗ್ಬರ್ರಿ ಅಲ್ಲ ಇಬ್ರು ಮಂದಿ.
ಕಮಿಟಿ ಹೋಗಿ ಅಲ್ಲೇ ಸಣ್ಣ ಗೇಟ್ ಬಿಟ್ಟು ಬಿಡ್ರಿ.
ಬ್ರೋ.
ಸಣ್ಣ ಗೇಟ್ನಾಗ ಹಿಡ್ಕೊಂಬರ್ರಿ ಅಂತ.
ರಾಜನ್ ಬಿಟ್ಟಿಲ್ಲ ಬ್ರೋ, ವಿಡಿಯೋ ಕ್ಲಿಯರ್ ಬಂದು
ಯಾರು ಹಿಡ್ದಾರ ನೋಡ್ರಿ ಅದು ಫಸ್ಟ್. ಏನ ಗಟ್ಟಿಯಾಗಿ ಹಿಡ್ಕೋರ.
ದಯವಿಟ್ಟು ಸಾರ್ವಜನಿಕರ ಮೇಲೆ ನಿಲ್ಬಾರ್ರಿ ಅಣ್ಣರ ತಮ್ಮರ.
ನೀ ಅಲ್ಲಿ ಅಳಗಾಡ್ಸೋದು ನಮ್ದು ಇಲ್ಲಿ ಅಳಗಾಡ್ತೈತಿ.
ಹೋರಿ ಅನ್ನೋರಿಗೆ ಹೊಡಿಬಾರ್ದು ಅಂತ.
ಹೊಡಿಬ್ಯಾಡ್ರಿ, ಸಣ್ಣ ಗೇಟ್ನಾಗ ತಗೊಂಬರ್ರಿಪ್ಪ.
ಹೋರಿ ಹಿಡಿದವರಿಗೆ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತ, ಹೋರಿ ಮಾಲೀಕರು ಹೊಡಿಬಾರ್ರಿ.
ಬ್ರೋ. ನೆಟ್ವರ್ಕ್ ಸ್ವಲ್ಪ ಇಷ್ಟು ನೆಟ್ವರ್ಕ್ ಇಶ್ಯೂ ಆಗುತ್ತೆ ಬ್ರೋ, ನೀವು ಸ್ವಲ್ಪ ಕ್ವಾಲಿಟಿ ಹೈ ಇಟ್ಕೊಂಡೆ ನೋಡ್ರಿ ಯಾರ
ಹೋರಿ ಮುಖದಾಗ ದಮ್ಮಿದ್ರ ದಾಟ್ತೈತಿ,
ಹೌದು
ನೋಡಕ್ಕಂತೂ.
ಅವನ ಮುಖದಾಗ ದಮ್ಮಿದ್ರ ಹಿಡಿತಾನ.
ಹೌದು
ಹಿಡ್ದವನ್ ಹೊರದ್ರೆ ಹಣ ಹಾಕಿ.
ಅಗಡಿ ಈಶ್ವರ ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ.
ಹೌದು.
ಸಾರ್ವಜನಿಕರ ಮೇಲೆ ನಿಲ್ಲಕ್ ಹೋಗ್ರಿ ಅಣ್ಣರ.
KDM ಕಿಂಗ್ನು ಬಿಟ್ಟಿಲ್ಲ ಬ್ರೋ.
ಹಾ ಹಾ ಪಕ್ಕೀರಣ್ಣ ಬಾಳ ಜೋರ ಅದ ಇವತ್ತ.
ಹೊಟ್ಟಿಗೆ ಅನ್ನ ಉಣ್ತೇನೆ ಅಂತ ಹೇಳಕತ್ತೇನಿ. ಹಾ,
107 ಗುರು, ವಿಡಿಯೋ ಕ್ಲಿಯರ್ ಬರ್ತಿಲ್ಲ
ಹಾ ಬರ್ಲಿ.
ಬರ್ರಿ.
ನಂಬರ್
ಬ್ರೋ, ನೆಟ್ವರ್ಕ್ ಇಶ್ಯೂ ಇದೆ ಬ್ರೋ, ಏನ್ ಮಾಡೋಕ್ಕಾಗಲ್ಲ.
ಬಾ.
ಸ್ವಲ್ಪ ಕ್ಲಿಯರ್ ಬರುತ್ತೆ, ಒಂದ್ ಸ್ವಲ್ಪ ಕ್ಲಿಯರ್
ನಂಬರ್ ನನ್ನ ಕಡೆಗೆ ಐತಿ.
ನಂಬರ್ 255
ಬರಲ್ಲ.
ನಂಬರ್ 255.
ಹಾವೇರಿ ಬೆಟ್ಟದ ಹುಲಿ ಏನಾಯ್ತು?
ಅಕ್ಕಿ ಆಲೂರಿನ ವೀರಭದ್ರ.
ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ. ಗೈಸ್ ಲೈಕ್ ಮಾಡ್ಕೊರಿ, 1000 ಲೈಕ್ಸ್ ಕಂಪ್ಲೀಟ್ ಮಾಡಿ ಬ್ರೋ, ಪ್ಲೀಸ್ ಲೈಕ್ ಮಾಡ್ಕೊರಿ, ಒಂದು ಲೈಕ್ ಮಾಡ್ಕೊರಿ ಪ್ಲೀಸ್.
ಹೌದು, ನಂಬರ್ 255
ನಂಬರ್ 255. ಏನ ಅಳ್ಳಾಡ್ಸಕತ್ತೀರಲ್ಲ ಈಗ?
ಅಕ್ಕಿ ಆಲೂರಿನ ವೀರಭದ್ರ.
ದೇವಿ ಹೊಸೂರು ಡಾಲು
ಏನ್ ನಾವೇ ಮರ ಮತ್ ನಮ್ಮನ್ನ ಹಾಕೊಂಡ್ ಬಿಟ್ಟಿದ್ದೀರಿ ನೀವು.
ಭಾರಿ ಆಕ್ಷನ್ನಿನ
ಕರೆಕ್ಟ್ ಇದೆ. Okay bro, okay okay.
255.
ಅಕ್ಕಿ ಆಲೂರಿನ ವೀರಭದ್ರ
Veerabhadra, Akki Alur Veerabhadra.
Veerabhadra ಬರ್ಲಿ.
ಬಂದ. ಸುಗುಣಾನ ಟೈಟ್ ಹೊಡೆಯಾಕತ್ತಾರ.
255.
ಹೌದು.
ಬರ್ಲಿ.
ಬರ್ಲಿ. ಮೈಕ್ ಹೋಗೈತಂತ ನೋಡ. ಇದು ಈ ಆಚ ಕಡೆ ಮೈಕ್ ಕೇಳವಲ್ದು, ನಮ್ ಕಡೆ ಅಷ್ಟೇ ಕೇಳಾಕತ್ತೈತಿ.
Guys, wait ಮಾಡಿ, ಕಾಲ್ ಬರೋಂತೈತಿ, ಮೆಸೇಜ್ ಮಾಡ್ತೀನಿ.
ಆ ಕಡೆ ಮೈಕ್ ರೆಡಿ ಮಾಡತ್ ನಾವು ವೈರ್ ಹೋಗೈತ್ ನೋಡು. ಅದಕ್ಕ ಅವ್ರಿಗೆ ಗೇಟ್ನಾಗಿರೋರು ಕೇಳವಲ್ದ.
ವಾಯರ್ ಹೋಗೈತೆ ಅಂತ ನೋಡ್ತಾ ಇಲ್ಲ.
ಆಗಲ್ಲಿಂದ ಅದ್ ನಾವ್ ಹೊಯ್ಕೊಳಕಂತ.
ಹೋಗ್ಯಾಂತ ಮನಿಗೆ ಹೋಗ್ಯಾನವ.
ಹಾ, ಬರ್ಲಿ.
ಲೈಟ್ ಮೈಕ್.
ನಂಬರ್ 255.
ಅಕ್ಕಿ ಆಲೂರು ವೀರಭದ್ರ ನೋಡ್ರಿ
ಅಕ್ಕಿಯಾಲೂರಿನ ವೀರಭದ್ರ
ಹೌದು, ಬಂದ.
ಬರ್ಲಿ. 255.
ಹೌದು.
ಟೈಟ್ ಮಾಡಕ ಸೊತ್ತ
ಆ ಟೈಟ್ ಮಾಡ್ಯಾರ ಅವ್ರು, ಟೈಟ್ ಆಗ್ಬೇಕಲ್ಲ. ಬಂದ ಬಂದ.
ಬರ್ಲಿ.
ಬಂದ.
ಬಾ.
ಬಂದ.
ಬಾ ಬಾ ಬರ್ಲಿ.
ಬಂದ.
ಎಲ್ಲಿ ಬರ?
ಬಂದ ಬಲಕ್ಕ. ನಡುವ ಬಂದ.
ಹಾ, ಬಂದ. ನಡುವ ನಡುವದನ ನಡುವದನ ನಡುವ ಬಂದ.
ನಡುವ ಬನ. ನಡುವ ಬನ. ಎಡಕ್ ಬಂದ.
ಎರಡು ಕೊಂಟ ನಡುವ ಹೊಂಟ.
ಮತ್ತೆ ಬರುವ ಬಂದ.
ಭಾರಿ ಆಗ್ತದ.
ಹೌದು.
255.
ಹಾ.
ಪಾಸಾದ.
ಬರೋಹರಿ ನಂಬರ್ 96.
ಬ್ರೋ. ಲ್ಯಾಗ
ಬರಹೋರಿ ನಂಬರ್ 96.
ದೇವಗಿರಿಯ ಲಂಕಾಧಿಪತಿ.
ಬ್ರೋ. ಒಂದ್ ಸೆಕೆಂಡ್, ಪವರ್ ಬ್ಯಾಂಕ್ ಇಸ್ಕೊಂತಾನೆ, ಕಾಲ್ ಮಾಡಂತ ನಮ್ಮ ಹುಡುಗ ಅಷ್ಟೇ ರೀ
ನಂಬರ್ 96.
ನಂಬರ್ 96.
ಹೌದು. ಕಡೆ ಮೈಕ್ ಹೋಗ್ಯತ್ ನೋಡೋದು. ಏ, ಅದಲ್ಲಪ್ಪ, ಬೇರೆ ಬಂತು ಏನ?
ಯಾರದ?
ಹಾ, ನಂಬರ್ 173. ಇತ್ತಾಗ ತೋರ್ಸು.
173.
ಏ, ಚಕ್ಕನ ಕಟ್ಟಿ ಕಾಕದಂಬ ಎಕ್ಸ್ಪ್ರೆಸ್.
ಬ್ರೋ. ರಾಜ್ಯ ಪಾಳ್ಯದಾಗ ಐತಿ, ವೇಟ್ ಮಾಡಿ.
173.
ಹೌದು.
2K will soon.
Jakkanakatti Kakadamba express
ಏ welcome, thank you bro, thanks bro, thanks like.
ಹೌದು, ಬಂದ.
ಬರ್ಲಿ.
ಬಂದ.
Yes bro.
173.
Guys, like ಮಾಡ್ಕೊರಿ, ಪ್ಲೀಸ್ ಲೈಕ್ ಮಾಡ್ಕೊರಿ.
ನಡುವ ಬಂದ.
ನಡುವ ಬಂದ.
ಅವ್ರು 173 ನಡುವ.
ಎಡಕ ಬಂದ.
ಎಡಕ್ಕೆ ಬಂದ.
ಎಡಕ ಹೊಂಟಾನ.
ಹೌದು.
ಎಡಕ ಹೊಂಟಾನ.
ಹಾ.
ಎಡಕ ಹೊಂಟಾನ.
ಏನಾದ?
ಪಾಸಾದ.
ಬರ್ಲಿ ಬರ್ಲಿ, ನಂಬರ್ ಮುಟ್ಟ ನಂಬರ್ ನೀವು ಎಲ್ಲ ಹಲ್ಕೆ ಕೂತ ಅಲ್ಲೇ ನಿಂತ ನೋಡು, ಕಳ್ಸಿತ್ತವನು. ಅವ್ನಲ್ಲಿ ಹೋದ ನಂಬರ್ ನಂಬರ್ ಮುಂದೆ ಬಾರು.
ಎಸ್ ಬ್ರೋ, ಇರ್ತೇನೆ ಬ್ರೋ, ಅಷ್ಟೇ ಇರ್ತೇನೆ.
ಇತ್ತಾಗ ತೋರ್ಸು, ಎತ್ತಾಗ ತೋರ್ಸ್ತಾನೆ ನೀವ.
AKT king bro, ಅಣ್ಣ ಫುಲ್ ಕ್ಲಿಯರ್ ಆಯ್ತು ನೋಡಿ ಇವಾಗ.
120. ಶಿವನಂದಿ ಔಡ.
ಯಾರೋ ಒಬ್ಬನ ಹಾಟ್ಸ್ಪಾಟ್ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ, ಅದಕ್ಕೆ ಏನಾದ್ರಾಗಿತ್ತು.
ಪ್ರೀತಿ ಅಭಿಮಾನಕ್ಕಾಗಿ ಶಿವನಂದಿ ಔಡ.
ಶಿವನಂದಿಯ ಓಡಾಳ ಅಂತ ನೋಡ್ರಿ.
ಬರ್ಲಿ.
ನಂಬರ್ 127.
127.
ಸ್ವಲ್ಪ ಬಿಸಿಲು ಐತ್ ಬ್ರೋ, ಬಿಸಿಲು ಇದ್ದಿದ್ದಕ್ಕೂ
ಅದಲ್ಲ.
ಅಲ್ಲ,
ನೆಟ್ ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರ್ತೈತೆ ಅನ್ಕೊಂತಾನೆ.
ಪ್ರೀತಿಯ ಏನ್ ಹೇಳಾಕತ್ತೀರಿ ಏನ್ರಿ ಅದು ವಾಪಸ್ ಹೋತ.
ಇತ್ತ ಬಿಸಿಲು ಈ ಸೈಡ್ ಬರ್ಬೇಕು.
ಯಾರು ಹೊಡೆ ಕಪ್ಪಳಕ.
ಹೌದು, 127.
ಈಗ ಬಲ್ಲಕ್ ಐತಿ, ನನ್ ಬಲ್ಲಕ್ಕ ಸೂರ್ಯ ಅದಾನ, ಸ್ವಲ್ಪ ನಡು ಬಂದಂದ್ರೆ ನನ್ನ ತಲೆ ಮ್ಯಾಗ ಬಂದಂದ್ರೆ ಚೆನ್ನಾಗಿರುತ್ತೆ.
ನಡುವ ಬಂದ, ಬಲಕ್ಕ ಬಂದ.
ನಡುವ ಬಂದ.
ಅಲಲಲಲಲಲಲ.
ನಡುವ ಹೊಂಟಾನ. ನಡುವ ಹೊಂಟಾನ. ನಡುವ ಬಂದ. ನಡುವ ಬಂದ.
ಹೌದು.
ಹೌದು, ಬರ್ಲಿ ನೆಕ್ಸ್ಟ್ ಹೋರಿ.
127.
ಕಾವೇರಿ ಬೆಟ್ಟದ ಹೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ. ಸತ್ಯ ಫಾರ್ಮ್ ಅಣ್ಣ, super quality, thank you, welcome.
ಬರ್ಲಿ, ನಂಬರ್ ಮುಂದೆ ಬರ್ಲಿ,
ನಿಮ್ಮ ಸಂಬಂಧ ಮಾಡಿ ಲೈಕ್ ಮಾಡ್ಕೊರಿ. ನಾ ಅವಾಗಲೇ ಹೇಳೇನಿ ಬೈ, ಅವಾಗಲೇ ಹೇಳಂತ ನಾನು.
ನಂಬರ್.
ಜಸ್ಟ್ ನೀವು ಒಂದೊಂದು ನಮ್ಗೆ ಲೈಕ್ ಮಾಡ್ರಿ.
ಹೋರಿ ನಂಬರ್. ಹೋರಿ ನಂಬರ್ ಮುಂದ, ಹೋರಿ ಹಿಂದ.
Thanks ಹೇಳ್ದಂಗ ನಾನು.
ಇನ್ನ ಏನು ನೋಡು, ಕರೆಕ್ಟ್ ನೋಡಿ ಹೇಳು. ಮತ್ತೆ ಯಾವ್ದಾರ ನಂಬರ್ ಬಂದ್ರಿ? 145.